ಸ್ನೇಹಿತರೆ, ಈ ಸಮಯದ ಅತ್ಯಂತ ದೊಡ್ಡ ಮತ್ತು ಆತಂಕಕಾರಿ ಸುದ್ದಿ ಬರ್ತಾ ಇದೆ. ಭಾರತದ ವಿರುದ್ಧ ಒಂದರ ನಂತರ ಒಂದು ಸಂಚು ಸಿದ್ಧವಾಗುತ್ತಿದೆ. ಮೊದಲು ಯುನೈಟೆಡ್ ನೇಷನ್ಸ್ ಭಾರತವನ್ನ ಸುತ್ತುವರಿಯಲು ಪ್ರಯತ್ನಿಸಿತು, ನಂತರ ನೇರವಾಗಿ ಬಾಂಗ್ಲಾದೇಶ ಸರ್ಕಾರ ಆರೋಪಗಳನ್ನ ಮಾಡ್ತು ಮತ್ತು ಈಗ ಮುಂದೆ ಬರುತ್ತಿರುವುದು ರಾಜತಾಂತ್ರಿಕತೆಯ ಎಲ್ಲಾ ಗಡಿಗಳನ್ನ ದಾಟಿದೆ. ನೇರವಾಗಿ ಬಾಂಗ್ಲಾದೇಶದ ಸೇನೆಯೇ ಅದನ್ನ ಹೇಳಿದೆ. ಅದು ಕೇವಲ ರಾಜನೀತಿಯ ಮರ್ಯಾದೆಯ ಉಲ್ಲಂಘನೆಯಲ್ಲ, ಬದಲಿಗೆ ಒಂದು ತೆರೆದ ಎಚ್ಚರವಾಗಿದೆ. ಆರೋಪಗಳು ಕೇವಲ ರೋಹಿಂಗ್ಯಾ ಈ ಸಂಪೂರ್ಣ ಘಟನಾ ಕ್ರಮದಲ್ಲಿ ಅತ್ಯಂತ ದೊಡ್ಡ ಕಾರ್ಯತಾಂತ್ರಿಕ ಪ್ರಶ್ನೆ ಈಗ ಆ ರೋಹಿಂಗ್ಯಾ ಸಂಕಟಕ್ಕೆ ಸಂಬಂಧಿಸಿದೆ. ಅದು ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧಗಳಲ್ಲಿ ಆಳವಾದ ಬಿರುಕನ್ನ ಉಂಟು ಮಾಡಿದೆ. ರೋಹಿಂಗ್ಯಾ ಅವರು ಮಯನ್ಮಾರ್ನಿಂದ ಓಡಿ ಭಾರತ ಮತ್ತು ಬಾಂಗ್ಲಾದೇಶ ಎರಡೂ ಕಡೆ ಆಶ್ರಯ ಪಡೆದಿದ್ರು. ಬಾಂಗ್ಲಾದೇಶದ ಆರೋಪವೇನೆಂದ್ರೆ ಭಾರತ ಪುಷಿನ್ ನೀತಿಯಡಿ ಅವರನ್ನ ಬಲವಂತವಾಗಿ ಢಾಕಾ ಗಡಿಯಲ್ಲಿ ತಳ್ಳುತ್ತಿದೆ. ಇದು ಬಾಂಗ್ಲಾದೇಶ ತನ್ನ ಆಂತರಿಕ ಅಸ್ಥಿರತೆ ಮತ್ತು ರೋಹಿಂಗ್ಯಾ ಶರಣಾರ್ಥಿಗಳ ಹೊರೆಯಿಂದ ಎಷ್ಟು ತೊಂದರೆಗೊಳಗಾಗಿದೆ ಎಂಬುದನ್ನ ತೋರಿಸ್ತಾ ಇದೆ. ಈ ಸಂಕಟದ ಮಾನವೀಯ ಅಂಶವನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗುತ್ತಿದೆ ಮತ್ತು ಇದನ್ನ ಈಗ ಒಂದು ರಾಜಕೀಯ ಮತ್ತು ಕಾರ್ಯತಾಂತ್ರಿಕ ಆಯುಧವನ್ನಾಗಿ ಮಾಡಲಾಗುತ್ತಿದೆ. ಭಾರತದ ಹೇಳಿಕೆ ಏನಂದ್ರೆ, ಈ ಎಲ್ಲಾ ರೋಹಿಂಗ್ಯಾ ಭಾರತದಲ್ಲಿ ಅಕ್ರಮವಾಗಿ ವಾಸಿಸ್ತಾ ಇದ್ರು ಮತ್ತು ಅನೇಕರು ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಆದ್ದರಿಂದ ಕಾನೂನು ಪ್ರಕ್ರಿಯೆಯಡಿ ಅವರನ್ನ ತಮ್ಮ ದೇಶದ ಗಡಿಗಳಲ್ಲಿ ಹಿಂತಿರುಗಿಸಲಾಗುತ್ತಿದೆ. ಆದ್ರೆ ಬಾಂಗ್ಲಾದೇಶ ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ಸಿದ್ಧವಿಲ್ಲ. ಇದು ಒಂದು ಅಂತಹ ಗತಿರೋಧವಾಗಿದೆ. ಅಲ್ಲಿ ಎರಡೂ ದೇಶಗಳ ಹಕ್ಕುಗಳು ತಮ್ಮ ಸ್ಥಳಗಳಲ್ಲಿ ಸರಿಯಾಗಿರಬಹುದು, ಆದ್ರೆ ಈ ವಿವಾದದ ಅಂತಾರಾಷ್ಟ್ರೀಯಕರಣವು ವಿಶೇಷವಾಗಿ ಸಂಯುಕ್ತ ರಾಷ್ಟ್ರ ಸಂಘಟನೆಗಳಲ್ಲಿ ಇದನ್ನ ಎತ್ತುವ ಬೆದರಿಕೆ ಭಾರತಕ್ಕೆ ಒಂದು ದೊಡ್ಡ ರಾಜತಾಂತ್ರಿಕ ಸವಾಲನ್ನ ಎದುರಿಸ್ತಾ ಇದೆ. ಭಾರತಕ್ಕೆ ಈಗ ತನ್ನ ಪೂರ್ವ ಗಡಿಯ ಸುರಕ್ಷತೆ ಮತ್ತು ಈ ಅಕ್ರಮ ಒಳನುಸುಳುವವರ ಸಮಸ್ಯೆ ಬಗ್ಗೆ ಒಂದು ಸ್ಪಷ್ಟ, ಪಾರದರ್ಶಕ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವೀಕಾರಾರ್ಹ ನೀತಿಯನ್ನ ಮಾಡುವ ಕಟ್ಟುನಿಟ್ಟಾದ ಅಗತ್ಯವಿದೆ. ಏಕೆಂದರೆ ಈ ವಿಷಯ ಈಗ ಕೇವಲ ಗಡಿ ವಿವಾದಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ಭಾರತದ ಮಾನವ ಹಕ್ಕುಗಳ ಬದ್ಧತೆಗಳ ಮೇಲೆ ಪ್ರಶ್ನೆಗಳನ್ನ ಎತ್ತುತ್ತಿದೆ ಮತ್ತು ಭಾರತದ ಚಿತ್ರಣವನ್ನ ಪ್ರಭಾವಿತಗೊಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಇದನ್ನ ಅರ್ಥ ಮಾಡಿಕೊಳ್ಳಬೇಕು. ಬಾಂಗ್ಲಾದೇಶದಲ್ಲಿ ಅಸ್ಥಿರತೆಯ ನೇರ ಪರಿಣಾಮ ಭಾರತದ ಮೇಲೆಯೇ ಬೀಳುತ್ತೆ. ಆದ್ದರಿಂದ ನವದೆಹಲಿಗೆ ಢಾಕಾದೊಂದಿಗೆ ಮಾತುಕತೆಯನ್ನ ಮಾಡಬೇಕು. ಆರೋಪಗಳು ಎಷ್ಟೇ ಗಂಭೀರವಾಗಿರಲಿ, ಏಕೆಂದ್ರೆ ಈ ಜಟಿಲ ಸಮಸ್ಯೆಗೆ ಯಾವುದೇ ಸುಲಭ ಅಥವಾ ತ್ವರಿತ ಪರಿಹಾರವಿಲ್ಲ ಮತ್ತು ಎರಡು ನೇರ ದೇಶಗಳು ಒಟ್ಟಾಗಿ ಸ್ಥಾಯಿ ಪರಿಹಾರವನ್ನ ಹೊರತೆಗೆಯಬೇಕು. ಆದ್ರೆ ಈ ಉದ್ವಿಗ್ನತೆಯ ಹಿಂದಿನ ನಿಜವಾದ ಮಾಸ್ಟರ್ ಮೈಂಡ್ ಯಾರು, ಇದನ್ನ ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ಈ ಸಂಪೂರ್ಣ ಆಟದಲ್ಲಿ ಚೀನಾದ ನೆರಳು ಮತ್ತು ಅದರ ಕಾರ್ಯತಾಂತ್ರಿಕ ಚಲನೆಗಳು ಸೇರಿವೆ. ಸಿಲಿಗುರಿ ಕಾರಿಡಾರ್ ಬಳಿ ಬಾಂಗ್ಲಾದೇಶದಿಂದ ಚೀನಾಗೆ ಏರ್ಬೇಸ್ ಅನ್ನ ನೀಡುವ ಸುದ್ದಿಗಳು ಭಾರತಕ್ಕೆ ಅಪಾಯದ ಗಂಟೆಯನ್ನ ಬಾರಿಸಿವೆ. ಇದು ಕೇವಲ ಒಂದು ಸೈನಿಕ ಒಪ್ಪಂದವಲ್ಲ, ಇದು ಭಾರತವನ್ನ ಸುತ್ತುವರಿಯುವ ಚೀನಾದ ದೀರ್ಘಾವಧಿಯ ರಣನೀತಿಯ ಭಾಗವಾಗಿದೆ. ಅದು ಒಳನುಸುಳುವಿಕೆಗೆ ಸಂಬಂಧಿಸಿದ್ದಲ್ಲ, ಈ ವಿಷಯ ಈಗ ಕೇವಲ ಮಾನವೀಯ ಸಂಕಟಕ್ಕೆ ಸೀಮಿತವಾಗಿಲ್ಲ. ಈ ಬಾರಿ ನೇರವಾಗಿ ಭಾರತಕ್ಕೆ ಈ ಎಚ್ಚರಿಕೆಯನ್ನ ನೀಡಲಾಗಿದೆ. ಪರಿಸ್ಥಿತಿ ಹದಗೆಟ್ಟರೆ ಸೇನೆ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ. ಇದು ಒಂದು ಅಭೂತಪೂರ್ವ ಹೇಳಿಕೆಯಾಗಿದೆ. ಒಂದು ನೆರೆ ದೇಶದ ಸೇನೆಯು ಭಾರತದ ಕುರಿತು ಇಷ್ಟು ಕಠಿಣ ನಿಲುವನ್ನ ತಾಳುವುದು ದೊಡ್ಡ ಭೂರಾಜಕೀಯ ಬದಲಾವಣೆಯ ಕಡೆಗೆ ಸೂಚಿಸುವಂತಿದೆ. ನೆನಪಿಡಿ, ಕೆಲವೇ ದಿನಗಳ ಹಿಂದೆ ಯುನೈಟೆಡ್ ನೇಷನ್ಸ್ ಭಾರತದ ಮೇಲೆ ಗಂಭೀರ ಆರೋಪಗಳನ್ನ ಮಾಡಿತ್ತು. ಈ ಆರೋಪಗಳು ರೋಹಿಂಗ್ಯಾ ಶರಣಾರ್ಥಿಗಳ ಕುರಿತಾಗಿದ್ವು. ಅವರನ್ನ ಬಲವಂತವಾಗಿ ಜೈಲುಗಳಲ್ಲಿ ಹಾಕುತ್ತಿದೆ ಎಂದು, ಅವರ ಗುರುತನ್ನ ಪತ್ತೆ ಹಚ್ಚಲಾಗುತ್ತಿದೆ ಮತ್ತು ನಂತರ ಅವರನ್ನ ಹಡಗುಗಳಲ್ಲಿ ತುಂಬಿ ತೆರೆದ ಸಮುದ್ರದಲ್ಲಿ ಬಿಟ್ಟು ಬಿಡಲಾಗುತ್ತಿದೆ ಎಂದು ಆರೋಪಗಳು ಬಂದಿದ್ವು. ಇದು ತನ್ನಲ್ಲೇ ಒಂದು ಅತ್ಯಂತ ಗಂಭೀರ ಆರೋಪವಾಗಿತ್ತು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಚಿತ್ರಣವನ್ನ ಪ್ರಭಾವಿತಗೊಳಿಸುವ ಪ್ರಯತ್ನ ಮಾಡಿತ್ತು. ತಕ್ಷಣ ನಂತರ ಬಾಂಗ್ಲಾದೇಶದ ಹಕ್ಕು ಮುಂದೆ ಬಂದಿತು. ಢಾಕಾ ಸರ್ಕಾರವು ಹಕ್ಕು ಮಾಡಿತು. ಭಾರತ ಒಂದು ಯೋಜಿತ ಪುಷಿನ್ ರಣನೀತಿಯಡಿ, ಅಂದರೆ ತಳ್ಳುವ ಚಲನೆಯಡಿ ಬಲವಂತವಾಗಿ ರೋಹಿಂಗ್ಯಾ ಮತ್ತು ಅಕ್ರಮ ಬಾಂಗ್ಲಾದೇಶಿ ನಾಗರಿಕರನ್ನ ತಮ್ಮ ಗಡಿಗಳಲ್ಲಿ ಒಳಹಾಕುತ್ತಿದೆ. ಇದು ಒಂದು ಆರೋಪವಲ್ಲ, ನೇರವಾಗಿ ಭಾರತದ ಉದ್ದೇಶಕ್ಕೆ ಪ್ರಶ್ನೆಯಾಗಿದೆ. ಆದರೆ ಈಗ ಪರಿಸ್ಥಿತಿ ಇನ್ನಷ್ಟು ಉದ್ವಿಗ್ನಗೊಂಡಿದೆ. ಆದರೂ ಎರಡೂ ದೇಶಗಳ ನಡುವಿನ ಉದ್ವಿಗ್ನತೆಯ ತಾಪಮಾನವನ್ನ ಹಠಾತ್ತನೆ ಹಲವು ಡಿಗ್ರಿಗಳಷ್ಟು ಹೆಚ್ಚಿಸಿದ್ದಾರೆ. ಆದರೆ ಈ ಸಂಪೂರ್ಣ ಘಟನಾ ಕ್ರಮದಲ್ಲಿ ಭಾರತವು ಮೌನವಾಗಿ ಕುಳಿತಿಲ್ಲ. ಭಾರತವು ಶಕ್ತಿಶಾಲಿ ಪ್ರತಿಕ್ರಿಯೆ ನೀಡಿದೆ. ನವದೆಹಲಿಯು ಬಾಂಗ್ಲಾದೇಶಕ್ಕೆ ಎರಡು ಮಾತು ಹೇಳಿದೆ, ಒಂದು ಕಠಿಣ ಸಂದೇಶ ನೀಡಿದೆ. ಮೊದಲು ನಿಮ್ಮ ದೇಶದಲ್ಲಿ ನ್ಯಾಯಸಮ್ಮತ ಮತ್ತು ಪಾರದರ್ಶಕ ಚುನಾವಣೆಯನ್ನ ಮಾಡಿ, ನಿಮ್ಮ ಆಂತರಿಕ ಸಮಸ್ಯೆಗಳನ್ನ ಮೊದಲು ಸರಿಪಡಿಸಿ ಮತ್ತು ಭಾರತದ ಮೇಲೆ ಪದೇ ಪದೇ ಬೆರಳು ಎತ್ತುವುದನ್ನ ನಿಲ್ಲಿಸಿ. ಇದು ಭಾರತದಿಂದ ಒಂದು ಸ್ಪಷ್ಟ ಸಂಕೇತವಾಗಿದೆ. ಅದು ಈಗ ಯಾವುದೇ ಬಾಹ್ಯ ಒತ್ತಡಕ್ಕೆ ಬಗ್ಗುವುದಿಲ್ಲ ಮತ್ತು ತನ್ನ ಸುರಕ್ಷತೆಯೊಂದಿಗೆ ಯಾವುದೇ ರಾಜಿ ಮಾಡುವುದಿಲ್ಲ. ಇದೇ ಸಮಯದಲ್ಲಿ ಇನ್ನೊಂದು ಅತ್ಯಂತ ಆಘಾತಕಾರಿ ಸುದ್ದಿಯು ಭಾರತದ ಆತಂಕವನ್ನ ಹಲವು ಪಟ್ಟು ಹೆಚ್ಚಿಸಿದೆ. ಸಿಲಿಗುರಿ ಕಾರಿಡಾರ್ ಬಳಿ, ಅದನ್ನ ನಾವೆಲ್ಲ ಚಿಕನ್ ನೆಕ್ ಎಂದು ಕರಿತೀವಲ್ಲ, ಅಲ್ಲಿ ಚೀನಾಗೆ ಏರ್ಬೇಸ್ ಅನ್ನ ನೀಡುವ ಸುದ್ದಿಗಳು ಮುಂದೆ ಬಂದಿವೆ. ಈ ಪ್ರದೇಶ ಭಾರತಕ್ಕೆ ಅತ್ಯಂತ ಸಂವೇದಿ, ಏಕಂದ್ರೆ ಇದೇ ಆ ತೆಳು ಪಟ್ಟಿಯಾಗಿದ್ದು ಸಂಪೂರ್ಣ ಉತ್ತರ ಪೂರ್ವ ಭಾರತವನ್ನ ದೇಶದ ಉಳಿದ ಭಾಗಕ್ಕೆ ಸಂಪರ್ಕಿಸುತ್ತೆ. ಮತ್ತು ಈ ಸ್ಥಳದಲ್ಲಿ ಚೀನಾದ ಉಪಸ್ಥಿತಿಯ ಸುದ್ದಿ ಇದು ಒಂದು ಅಂತಹ ಸವಾಲಾಗಿದ್ದು ಭಾರತ ಯಾವ ಬೆಲೆಯಲ್ಲೂ ಕಡೆಗಣಿಸಲಾರದು. ಮತ್ತು ಭಾರತವು ಸಮಯವನ್ನ ವ್ಯರ್ಥ ಮಾಡದೆ 1971ರ ಯುದ್ಧದಲ್ಲಿ ಬಳಸಲಾದ ಒಂದು ಕಾರ್ಯತಾಂತ್ರಿಕ ಏರ್ಬೇಸ್ ಅನ್ನ ಮತ್ತೆ ಸಕ್ರಿಯಗೊಳಿಸುವ ನಿರ್ಧಾರವನ್ನ ಮಾಡಿದೆ. ಮತ್ತು ಮಾತು ಕೇವಲ ಏರ್ಬೇಸ್ಗೆ ಮಾತ್ರ ಸೀಮಿತವಾಗಿಲ್ಲ. ಭಾರತವು ತನ್ನ ಸುರಕ್ಷತೆಯ ಚಾಕಚಕ್ಯ ತಯಾರಿಯಲ್ಲಿ ತನ್ನ ಅತ್ಯಂತ ಆಧುನಿಕ ಸೈನಿಕ ಶಕ್ತಿಯನ್ನ ಅಲ್ಲಿ ನಿಯೋಜಿಸಿದೆ. ಅಲ್ಲಿ ರಫೇಲ್ ಫೈಟರ್ ಜೆಟ್ಗಳ ನಿಯೋಜನೆ ಆಗಿದೆ. ಇದೇ ರಫೇಲ್ಗಳು ಚೀನಾಗೂ ಕಠಿಣ ಸ್ಪರ್ಧೆ ನೀಡುವ ಸಾಮರ್ಥ್ಯವನ್ನು ಹೊಂದಿವೆ. ಮತ್ತು ಅಲ್ಲಿ ಭಾರತದ ಅತ್ಯಂತ ನಿಖರ ಸುರಕ್ಷತಾ ಕವಚ S-400 air defence missile system ಅನ್ನ ನಿಯೋಜಿಸಲಾಗಿದೆ. ಈ S-400 system ಯಾವುದೇ ವೈಮಾನಿಕ ದಾಳಿಯನ್ನ, ಯಾವುದೇ ಮಿಸೈಲ್ ಅಥವಾ ಫೈಟರ್ ಜೆಟ್ ಅನ್ನ ಗಾಳಿಯಲ್ಲೇ ನಾಶ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಈ ನಿಯೋಜನೆ ಒಂದು ಸ್ಪಷ್ಟ ಮತ್ತು ಕಠಿಣ ಸಂದೇಶವಾಗಿದೆ. ಭಾರತ ತನ್ನ ಸುರಕ್ಷತೆಯ ಬಗ್ಗೆ ಎಷ್ಟು ಗಂಭೀರವಾಗಿದೆ ಮತ್ತು ಯಾವುದೇ ಧೈರ್ಯಕ್ಕೆ ಮುಖಭಂಗ ಮಾಡುವ ಉತ್ತರ ನೀಡಲು ಸಿದ್ಧವಾಗಿದೆ. ಬಾಂಗ್ಲಾದೇಶಕ್ಕೆ ಸಂಬಂಧಿಸಿದ ಅಂತಹ ಅನೇಕ ದೊಡ್ಡ ಮತ್ತು ಆಘಾತಕಾರಿ ಸುದ್ದಿಗಳು ಈ ದಿನಗಳಲ್ಲಿ ನಿರಂತರವಾಗಿ ಮುಂದೆ ಬರ್ತಾ ಇವೆ. ಅದು ಕೇವಲ ಎರಡು ದೇಶಗಳ ದ್ವಿಪಕ್ಷೀಯ ಸಂಬಂಧಗಳನ್ನ ಪ್ರಭಾವಿತಗೊಳಿಸ್ತಾ ಇಲ್ಲ, ಬದಲಿಗೆ ಸಂಪೂರ್ಣ ದಕ್ಷಿಣ ಏಷ್ಯಾದ ಭೂ ರಾಜಕೀಯ ಸಮೀಕರಣಗಳನ್ನ ಬದಲಾಯಿಸುತ್ತಿದೆ. ಮತ್ತು ಇವೆಲ್ಲವನ್ನ ನಾವು ಈ ಆಳವಾದ ವಿಶ್ಲೇಷಣೆಯಲ್ಲಿ ವಿವರವಾಗಿ ಮಾತನಾಡುತ್ತೇವೆ. ಸಂಪೂರ್ಣ ಅಭಿವೃದ್ಧಿ ಏನು, ಈ ಉದ್ವಿಗ್ನತೆಯ ಮೂಲ ಏನು, ಇದೆಲ್ಲವನ್ನ ನಾವು ತಿಳಿದುಕೊಳ್ತೇವೆ. ವಾಸ್ತವವಾಗಿ ಈ ಸಂಪೂರ್ಣ ವಿವಾದದ ಆರಂಭ ಭಾರತದೊಳಗೆ ಬೆಳೆಯುತ್ತಿರುವ ಒಂದು ದೊಡ್ಡ ಅಪಾಯದಿಂದ ಆರಂಭವಾಯಿತು. ಅದನ್ನ ದೀರ್ಘಕಾಲದಿಂದ ಕಡೆಗಣಿಸಲಾಗುತ್ತಿತ್ತು. ಈ ಅಪಾಯವೇನೆಂದ್ರೆ ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಕ್ರಮವಾಗಿ ವಾಸಿಸ್ತಾ ಇರುವ ಬಾಂಗ್ಲಾದೇಶಿ ನಾಗರಿಕರು ಮತ್ತು ರೋಹಿಂಗ್ಯಾ ಒಳನುಸುಳುವವರು. ಅನೇಕ ವರದಿಗಳು ಮತ್ತು ಗುಪ್ತಚರ ಮೂಲಗಳ ಪ್ರಕಾರ ಅವರ ಸಂಖ್ಯೆ 2 ಕೋಟಿ ಎಂದು ಹೇಳಲಾಗಿದೆ. ಆದರೆ ಸರಿಯಾದ ಅಂಕಿಅಂಶಗಳು ಇಂದಿಗೂ ಒಂದು ರಹಸ್ಯವಾಗಿದೆ. ಆದರೆ ಅವರ ಉಪಸ್ಥಿತಿಯು ಭಾರತದ ಆಂತರಿಕ ಸುರಕ್ಷತೆ ಮತ್ತು ಜನಸಂಖ್ಯಾ ಶಾಸ್ತ್ರದ ಮೇಲೆ ಗಂಭೀರ ಒತ್ತಡವನ್ನ ಹೇರಲಾರಂಭಿಸಿತು. ಭಾರತವು ತನ್ನ ರಾಷ್ಟ್ರೀಯ ಸುರಕ್ಷತೆ ಮತ್ತು ಕಾನೂನು ವ್ಯವಸ್ಥೆಯ ದೃಷ್ಟಿಯಿಂದ ಈ ಅಕ್ರಮ ಒಳನುಸುಳುವವರನ್ನ ಗುರುತಿಸಿ ಅವರನ್ನ ದೇಶದಿಂದ ಹೊರಹಾಕಲು ಆರಂಭಿಸಿದಾಗ ಈ ವಿಷಯ ಕೇವಲ ಕಾನೂನು ಅಥವಾ ಆಂತರಿಕವಾಗಿ ಉಳಿಯಲಿಲ್ಲ. ಈಗ ಇದು ಗಡಿ ದಾಟಿದ ಉದ್ವಿಗ್ನತೆಯ ಅತ್ಯಂತ ದೊಡ್ಡ ಕಾರಣವಾಗಿದೆ. ಇವರಲ್ಲಿ ಅನೇಕ ರೋಹಿಂಗ್ಯಾ ಮಯನ್ಮಾರ್ನಲ್ಲಿ ಸೇನೆಯ ಕಾರ್ಯಾಚರಣೆಯಿಂದ ಓಡಿ ಬಂದು ಭಾರತದಲ್ಲಿ ಆಶ್ರಯವನ್ನ ಪಡೆದಿದ್ರು. ಆದ್ರೆ ಈಗ ಭಾರತವು ಅವರನ್ನ ಹಿಂದಕ್ಕೆ ತಳ್ಳಲು ಆರಂಭಿಸಿದಾಗ ಬಾಂಗ್ಲಾದೇಶಿ ಸೇನೆಯು ಇದನ್ನ ಪುಷಿನ್ ಎಂದು ಹೇಳಿ ತೆರೆದ ವಿರೋಧವನ್ನ ವ್ಯಕ್ತಪಡಿಸಿದೆ. ಭಾರತದ ಕಡೆಯಿಂದಲೂ ಸ್ಪಷ್ಟವಾಗಿ ಹೇಳಲಾಗಿದೆ, ಈ ಜನರು ಕೇವಲ ಅಕ್ರಮವಾಗಿ ನಮ್ಮ ದೇಶದಲ್ಲಿ ವಾಸಿಸ್ತಾ ಇಲ್ಲ, ಬದಲಿಗೆ ಅನೇಕ ಸಂದರ್ಭಗಳಲ್ಲಿ ಗಂಭೀರ ಅಪರಾಧಗಳೊಂದಿಗೂ ಸಂಬಂಧವನ್ನ ಹೊಂದಿದ್ರು ಎಂದು ಕಂಡುಬಂದಿದೆ. ಅವರನ್ನ ಸಂಪೂರ್ಣ ಕಾನೂನು ಪ್ರಕ್ರಿಯೆಯನ್ನು ಅನುಸರಿಸಿ ಬಾಂಗ್ಲಾದೇಶಿ ಬಾರ್ಡರ್ ಗಾರ್ಡ್ಸ್ ಅಂದ್ರೆ ಬಿಜಿಬಿಗೆ ಒಪ್ಪಿಸಲಾಯಿತು. ಆದರೆ ಢಾಕಾ ಸರ್ಕಾರ ಇದನ್ನ ತನ್ನ ಗಡಿಗಳಲ್ಲಿ ಬಲವಂತವಾಗಿ ತಳ್ಳುವ ಒಂದು ಯೋಜಿತ ಸಂಚು ಎಂದು ಹೇಳುತ್ತಿದೆ. ಭಾರತದ ವಿರುದ್ಧ ಅಂತಾರಾಷ್ಟ್ರೀಯ ಒತ್ತಡ ನಿರಂತರವಾಗಿ ಹೆಚ್ಚುತ್ತಿದೆ ಮತ್ತು ಈ ಸಂಪೂರ್ಣ ಘಟನಾ ಕ್ರಮದ ಅತ್ಯಂತ ದೊಡ್ಡ ಮಾಸ್ಟರ್ ಮೈಂಡ್ ಯಾರು, ಯಾರು ಈ ಉದ್ವಿಗ್ನತೆಗೆ ಗಾಳಿ ಹಾಕುತ್ತಿದ್ದಾರೆ, ಇದನ್ನ ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ಯುನೈಟೆಡ್ ನೇಷನ್ಸ್ ಈಗಾಗಲೇ ಈ ವಿಷಯದ ತನಿಖೆಯನ್ನ ಮಾಡುತ್ತಿದೆ. ಭಾರತವು ರೋಹಿಂಗ್ಯಾ ಶರಣಾರ್ಥಿಗಳನ್ನ ಬಲವಂತವಾಗಿ ಹಡಗುಗಳಲ್ಲಿ ತುಂಬಿ ಸಮುದ್ರದಲ್ಲಿ ಬಿಟ್ಟು ಬರ್ತಾ ಇದೆ ಎಂದು ಆರೋಪಗಳು ಬರ್ತಾ ಇವೆ. ಇದು ಒಂದು ಅಂತಹ ತನಿಖೆಯಾಗಿದ್ದು ಅದರ ಫಲಿತಾಂಶ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಮಹತ್ವ ಹೊಂದಿದೆ. ಮತ್ತು ಈಗ ಬಾಂಗ್ಲಾದೇಶವು ಬೆದರಿಕೆ ಹಾಕುತ್ತಿದೆ. ಅದು ಈ ವಿಷಯವನ್ನ ಸಂಯುಕ್ತ ರಾಷ್ಟ್ರ ಸಂಘಟನೆಯ ವೇದಿಕೆಯಲ್ಲಿ ಎತ್ತಿ ಹಿಡಿಯಲಿದೆ. ಈ ಸಂಪೂರ್ಣ ವಿವಾದ ಇಂತಹ ಸಮಯದಲ್ಲಿ ಉದ್ಭವಿಸಿದೆ. ಬಾಂಗ್ಲಾದೇಶ ತಾನೇ ಒಳಗಿನಿಂದ ಭಾರಿ ಅಸ್ಥಿರತೆಯನ್ನ ಹೋರಾಡುತ್ತಿದೆ. ಅಲ್ಲಿ ಒಂದು ತಾತ್ಕಾಲಿಕ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅವರ ನಾಯಕತ್ವವನ್ನ ನೊಬೆಲ್ ಪುರಸ್ಕೃತ ಮೊಹಮ್ಮದ್ ಯೂನುಸ್ ಮಾಡ್ತಾ ಇದ್ದಾರೆ. ಆದ್ರೆ ಯೂನುಸ್ನ ಸರ್ಕಾರ ಮತ್ತು ಸೇನೆಯ ನಡುವೆ ಚುನಾವಣೆಯ ದಿನಾಂಕಗಳ ಬಗ್ಗೆ ಮತ್ತು ದೇಶದ ಮುಖ್ಯ ನಿರ್ಧಾರಗಳ ಬಗ್ಗೆ ಆಳವಾದ ಉದ್ವಿಗ್ನತೆ ಇದೆ. ಸೇನೆ ಬಯಸುತ್ತೆ ಶೀಘ್ರದಲ್ಲೇ ಒಂದು ಸ್ಥಿರ ಆಯ್ಕೆಯಾದ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಆದ್ರೆ ಅಮೆರಿಕದಿಂದ ತೆಗೆದುಕೊಳ್ಳಲಾದ ಕೆಲವು ನಿರ್ಧಾರಗಳಿಂದ ಬಾಂಗ್ಲಾದೇಶಿ ಸೇನೆ ಅಸಮ್ಮತಿಯನ್ನ ವ್ಯಕ್ತಪಡಿಸ್ತಾ ಇದೆ. ಯುಎಸ್ ಮಯನ್ಮಾರ್ನಿಂದ ಬಂದ ರೋಹಿಂಗ್ಯಾ ಶರಣಾರ್ಥಿಗಳಿಗೆ ಒಂದು ಮಾನವೀಯ ಸಹಾಯ ಕಾರಿಡಾರ್, ಅಂದರೆ ಒಂದು ದಾರಿ ತೆರೆಯುವ ಮಾತನ್ನ ಹೇಳಿದೆ. ಆದ್ದರಿಂದ ಸೇನೆ ಬಹಳ ಕೋಪಗೊಂಡಿದೆ. ಸೇನೆ ಮುಖ್ಯಸ್ಥರು ಇಲ್ಲಿಯವರೆಗೆ ಹೇಳಿದ್ದಾರೆ, ಸರ್ಕಾರದ ಅನೇಕ ಮುಖ್ಯ ನಿರ್ಧಾರಗಳ ಮಾಹಿತಿ ಕೂಡ ಅವರಿಗೆ ನೀಡಲಾಗುವುದಿಲ್ಲ ಎಂದು. ಅದು ಸರ್ಕಾರ ಮತ್ತು ಸೇನೆಯ ನಡುವಿನ ಆಳವಾದ ಭಿನ್ನಾಭಿಪ್ರಾಯಗಳನ್ನು ತೋರುತ್ತೆ. ಇದೇ ಸಮಯದಲ್ಲಿ ಬಾಂಗ್ಲಾದೇಶ ಸರ್ಕಾರವು ಭಾರತದ ಮೇಲೆ ನೇರ ಮತ್ತು ಗಂಭೀರ ಆರೋಪವನ್ನ ಮಾಡಿದೆ. ಅದು ತಮ್ಮ ದೇಶವನ್ನ ಅಸ್ಥಿರಗೊಳಿಸುವ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕೆ ಭಾರತವು ತೀಕ್ಷ್ಣ ಮತ್ತು ಸ್ಪಷ್ಟ ಪ್ರತಿಕ್ರಿಯೆಯನ್ನ ನೀಡಿದೆ. ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಾಂಗ್ಲಾದೇಶ ತನ್ನ ಆಂತರಿಕ ಸಮಸ್ಯೆಗಳ ಜವಾಬ್ದಾರಿಯನ್ನ ತಾನೇ ತೆಗೆದುಕೊಳ್ಳಬೇಕು. ಇತರರ ಮೇಲೆ ದೋಷಾರೋಪಣೆ ಮಾಡುವುದು ಕೇವಲ ತನ್ನ ವೈಫಲ್ಯಗಳಿಂದ ಗಮನವನ್ನ ಬೇರೆಡೆಗೆ ಸೆಳೆಯುವ ಒಂದು ಪ್ರಯತ್ನವಾಗಿದೆ. ಭಾರತದ ಈ ಹೇಳಿಕೆ ಬಾಂಗ್ಲಾದೇಶದ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪವಲ್ಲ, ಬದಲಿಗೆ ಒಂದು ಸ್ಪಷ್ಟೀಕರಣವಾಗಿದೆ. ಭಾರತ ಈ ಆರೋಪಗಳನ್ನ ಸ್ವೀಕರಿಸೋದಿಲ್ಲ. ಈಗ ಇದೆಲ್ಲದರ ನಡುವೆ ಭಾರತವು ತನ್ನ ಪೂರ್ವ ಗಡಿಯಲ್ಲಿ ಸಂಪೂರ್ಣವಾಗಿ ಅಲರ್ಟ್ ಮೋಡ್ಗೆ ಬಂದು ಸುರಕ್ಷತೆಯನ್ನ ಹೆಚ್ಚಿಸಿದೆ. ವಿಶೇಷವಾಗಿ ಆ ಅತ್ಯಂತ ಸಂವೇದಿ ಸಿಲಿಗುರಿ ಕಾರಿಡಾರ್ ಮೇಲೆ, ಅದನ್ನ ನಾವೆಲ್ಲ ಚಿಕನ್ ನೆಕ್ ಎಂದು ಕರಿತೀವಲ್ಲ, ಅಲ್ಲಿ ತುಂಬಾನೇ ಸೈನಿಕ ಶಕ್ತಿಯನ್ನ ಹೆಚ್ಚಿಸ್ತಾ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತವಾಗಿ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನ ನೋಡಲು ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.